ನಮಸ್ಕಾರ. ಇವತ್ತು ದಿವಸ ನಾವು ಇಲ್ಲಿ ನಮ್ಮ ಗೋಕಾಕದಲ್ಲಿ Kadamba coaching centre ನೋಡ್ತಾ ಇರ್ಬೋದು ನೀವು. ನಾನು ಒಂದು ಹೊಸದಾಗಿ ಶಿಕ್ಷಣ ಸಂಸ್ಥೆ ಆರಂಭ ಮಾಡಿದಂತ ನಿಮಗೆಲ್ಲ ಕೂಡ ಸ್ಟೇಟಸ್ ಆಗಿರ್ಬೋದು, ರೀಲ್ಸ್ ಕೂಡ ನೋಡಿರ್ಬೋದು, ಆಲ್ಮೋಸ್ಟ್ ಎಲ್ಲ ಜನಕ್ಕೆ ಗೊತ್ತಿದೆ. ಇದೇ ನೋಡಿ ನಮ್ಮ ಗೋಕಾಕದಲ್ಲಿ Kadamba coaching centre ಸಂಸ್ಥೆ ನಾನು ಆರಂಭ ಮಾಡಿದ್ದು. ಏನಂದರೆ ಗ್ರಾಮೀಣ ಮಟ್ಟದ ವಿದ್ಯಾರ್ಥಿಗಳಿಗೆ, ಸ್ಪರ್ಧಾರ್ಥಿಗಳಿಗೆ ಅನುಕೂಲ ಆಗಲಂತ ಈ ಸಂಸ್ಥೆ ಆರಂಭ ಮಾಡಿದ್ದು. ನೀವೇನು ರೈತರೇನು ಕೊಡ್ತಿರಲ್ಲ ಆ ದೇಣಿಗೆ, ಆ ದೇಣಿಗೆ ತಂದು ನಾನು ಈ ಶಿಕ್ಷಣ ಸಂಸ್ಥೆಗೆ ಹಾಕ್ತಾ ಇದ್ದೀನಿ. ಅದೇ ರೀತಿ ಕೂಡ ನಮ್ಮ ಸಂಸ್ಥೆ ಇವಾಗ ಪ್ರಥಮವಾಗಿ ನಾವು ಲೈವ್ ಬಂದಿದ್ದು ಇವಾಗ ಗೋಕಾಕದಲ್ಲಿ. ಇವತ್ತು ಎಕ್ಸಾಮ್ ಇರೋದ್ರಿಂದ ವಿದ್ಯಾರ್ಥಿಗಳು, ಹಲವಾರು ವಿದ್ಯಾರ್ಥಿಗಳು, ಸ್ಪರ್ಧಾರ್ಥಿಗಳು, ತಾವು ಅಂದುಕೊಂಡಂಥ ಕನಸುಗಳಿಗೆ ಓದ್ತಾ ಇರುವಂಥ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಸ್ಪರ್ಧಾತ್ಮಕ ಪರೀಕ್ಷೆಯ ಮಾದರಿ ಪರೀಕ್ಷೆಯ ಒಂದು ಬರೆಯುವ ಅವಕಾಶ ಕೂಡ ನಾವು ಕಲ್ಪಿಸಿಕೊಡ್ತೀವಿ ಅಂತ ವಿದ್ಯಾರ್ಥಿಗಳು ಕೂಡ ಬಂದಿದ್ದಾರೆ. ಇವಾಗ ನೋಡೋಣ ನಮ್ಮ ಸಂಸ್ಥೆ ಬಗ್ಗೆ ನಾವು ಎಲ್ಲ ನಿಮಗೆ ಡೀಟೇಲ್ಸ್ ಆಗಿ ತೋರಿಸ್ತಾ ಇರ್ತೀವಿ. ಇದೆ ನೋಡ್ರಿ L E T college road, college road ಇದೆ, L E T college road, Ganga ಆಸ್ಪತ್ರೆ ಇದು. ಇದ್ರ ಪಕ್ಕದಲ್ಲೇ ನಮ್ಮ ಇನ್ಸ್ಟಿಟ್ಯೂಟ್ ಇದೆ, Kadamba coaching centre ಅಂತ. ನೆಕ್ಸ್ಟ್ ನಾವು ಇವಾಗ ಬೇಸಿಗೆ ಟ್ಯೂಷನ್ ಕೂಡ ಕ್ಲಾಸಸ್ ನಡೆಸ್ತೀವಿ. ಅದರ ಜೊತೆ ಕೂಡ ಇವಾಗ P C P S I ಕೂಡ ಕ್ಲಾಸ್ ನಡೆಸ್ತಾ ಇದ್ದೀವಿ. ಇವಾಗ ನೋಡೋಣ ನಮ್ಮ ಕೋಚಿಂಗ್ ಕ್ಲಾಸ್ಗೆ ಹೋಗುವ ದಾರಿ ಇದು. ಕೋಲ್ಡ್ ಡ್ರಿಂಕ್ಸ್ ಡೈರೆಕ್ಟರ್ಗೆ ಜೈ. ಓಕೆ, ಎಲ್ಲ ನನ್ನ ಆತ್ಮೀಯ ರೈತರೇ, ಇವಾಗ ನಾನು ಕೋಚಿಂಗ್ ಕ್ಲಾಸ್ ಕೂಡ ತೋರಿಸ್ತಾ ಇರೋದು ನೋಡ್ತಾ ಇರ್ತೀಯ. ಇವಾಗ ಓದು ಹೋಗುವ ದಾರಿ. ಹೊಸದಾಗಿ ಏನೋ ಒಂದು ಸಾಧನೆ ಮಾಡಬೇಕು, ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡ್ಬೇಕಂತ ಸಿದ್ದೇಶ್ವರ ಅಪ್ಪಾಜಿ ಅವರ ಒಂದು ತತ್ವ ಮಾರ್ಗ ಅಂತ ನೋಡ್ತಾ ಇರ್ಬೋದು ನೀವು. ಇವಾಗ ನಾನು ಕೂಡ ಏನೋ ಒಂದು ಮಾಡ್ತಾ ಇದ್ದೀನಿ. ನೀವು ನೆಕ್ಸ್ಟು ಆಲ್ಮೋಸ್ಟ್ ವಿದ್ಯಾರ್ಥಿಗಳೇ, ನಿಮ್ಮ ಅಂದುಕೊಂಡಂಥ ಕನಸುಗಳಿಗೆ ನಾನು ದಾರಿ ಮಾಡಿ ಕೊಡ್ತಾ ಇದ್ದೀನಿ. ನಮ್ಮ ಮಾರ್ಗದರ್ಶಕರು ರಮೇಶಣ್ಣ ಜಾರಕಿಹೊಳಿ ಅಣ್ಣ ಅವರ ಒಂದು ಆಶ್ರಯವರ ಆಶೀರ್ವಾದದಿಂದ ನಮ್ಮ ಸಂಸ್ಥೆ ಈ ಗೋಕಾಕದಲ್ಲಿ ಮುಂದೆ ಸಾಗ್ತಾ ಇದೆ. ಇದು ನಮ್ಮ ಆಫೀಸು. ಇದು ನೋಡಿ ಗೋಕಾಕ್ ಗುಡ್ಡ ಇದು. ನಮ್ಮ ಸ್ಪರ್ಧಾರ್ಥಿಗಳು ಎಕ್ಸಾಮ್ ಬರಿತಾ ಇದ್ದಾರೆ, ನೋಡ್ಕೊಳ್ಬೋದು.
ಆತ್ಮೀಯ ರೈತರು, ಇವಾಗ ಕೂಡ ನಮ್ಮ ಕೋಚಿಂಗ್ ಸೆಂಟರ್ನಲ್ಲಿರುವಂಥ ಹಲವಾರು ವಿದ್ಯಾರ್ಥಿಗಳು ಎಕ್ಸಾಮ್ ಕೂಡ ಬರಿತಾ ಇದ್ದಾರೆ. ಅವರೊಂದು ಅಂದುಕೊಂಡಂಥ ಕನಸುಗಳಿಗೆ ಏನು ಪಿ ಸಿ ಪಿ ಎಸ್ ಆಗ್ಬೇಕಂತ ಅನ್ಕೊಂಡಿದ್ದಾರೆ. ಇವಾಗ ಕೂಡ ನೋಡಿದ್ರಲ್ಲ ನೀವು ಲೈವ್ ಆಗಿ. ಇವತ್ತು ನನ್ನ ಸಂಸ್ಥೆ, ಈ ಸಂಸ್ಥೆ ನಡೀತಾ ಇರೋದು ರೈತರ ಒಂದು ಆಶೀರ್ವಾದದಿಂದ, ಆ ಭಗವಂತನ ಕೃಪೆಯಿಂದ. ಇದು ನಮ್ಮ ಆಫೀಸು. ಇಲ್ಲಿ ಕೂಡ ಕ್ಲಾಸ್ಗಳು ನಡಿ ನಡೆಸ್ತಾರೆ. ಇದು ನೋಡಿ ನಮ್ಮ ಒಂದು ದೈವ ಪೂಜೆ ಆಗಿರ್ಬೋದು. ಇಲ್ಲಿ ನೋಡಿ ಸಿದ್ದೇಶ್ವರ ಬಸವಣ್ಣವರ ಒಂದು ಅವರ ತತ್ವ ಮಾರ್ಗದಲ್ಲಿ ನಮ್ಮ ಸಂಸ್ಥೆ ನಡೀತಾ ಇರೋದು. ಮಕ್ಕಳಿಗೆ ಆಗಿರ್ಬೋದು, ಬೇಕಾಗುವಂಥ ಪುಸ್ತಕಗಳಾಗಿರ್ಬೋದು, ಅದರ ಜೊತೆಗೆ ಗ್ರಂಥಗಳಾಗಿರ್ಬೋದು, ಆಧ್ಯಾತ್ಮಿಕ ಆಗಿರ್ಬೋದು, ಭಕ್ತಿಯ ಹಲವಾರು ಪುಸ್ತಕಗಳು ನಾವು ಒದಗಿಸುವಂಥ ವ್ಯವಸ್ಥೆ ಮಾಡಿದ್ದೀವಿ. ಇವರು ನಮ್ಮ ಶಿವು ಸರ್ ಅವರು, ಇವರು ನಮ್ಮ ಸಂಸ್ಥೆಯಲ್ಲಿ ತರಬೇತಿದಾರರು, ಮ್ಯಾಥ್ಸು ಅಪ್ಪು ಅಂತ ವಿದ್ಯಾರ್ಥಿಗಳಿಗೆ ಮನಮೆಚ್ಚುವಂಥ ಗುರುಗಳಾಗಿದ್ದಾರೆ ಇವರು. ಮತ್ತು ನಮ್ಮ ಆಫೀಸು. ಅದೇ ರೀತಿ ಕೂಡ ಇಲ್ಲಿ ಮಕ್ಕಳಿಗೆ ಏನೇ ತೊಂದರೆ ಆಗಬಾರ್ದಂತೆ ಏನಾದರೂ ನಡೀತೆ ಅಂದರೆ ಸಿ ಸಿ ಟಿ ವಿ ಕೂಡ ಅವೈಲೇಬಲ್ ಮಾಡಿದ್ದೀವಿ, ಕುಣಿಸಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವೆಲ್ಲ ಲೈವ್ ಆಗಿ. ಇದೇ ನೋಡಿ ಆಫೀಸು, ಇಲ್ಲಿ ಕ್ಲಾಸ್ ಕೂಡ ನಡೀತಾ ಇದೆ. ಓಕೆ, ನೋಡ್ತೀರಿ ಎಲ್ಲ ಇದ್ದ. ಓಕೆ, ಎಲ್ಲರಿಗೂ ನಮಸ್ಕಾರ. ನನ್ನ ರೈತ ಬಾಂಧವರಿಗೂ ನಮಸ್ಕರಿಸುತ್ತಾ, ವಿಶೇಷವಾಗಿ ಈ ಸ್ಥಾನ ಈ ಸ್ಥಳ ಸಿಗೋ ಕಾರಣ ಎಲ್ಲ ರೈತರ ಭಗವಂತ ಅಂತ ಹೇಳ್ಬೋದು. ಎಲ್ಲ ರೈತರ ಒಂದು ಆಶೀರ್ವಾದದೊಂದಿಗೆ ಇವತ್ತು ದಿವಸ ನಾವು ಏನ ಲೈವ್ ಬರೋಕ್ಕೆ ಕಾರಣ ಅಂದರೆ, ಗೋಕಾಕದಲ್ಲಿ ಕೂಡ ಎಕ್ಸಾಮ್ ನಡೆಸ್ತಾ ಇದ್ದೀವಿ. ನಾನು ಹಿಂದೆ ಕೂಡ ನಮ್ಮ ಸಂಸ್ಥೆ ಪ್ರತಿ ರವಿವಾರ ವಿದ್ಯಾರ್ಥಿಗಳಿಗೆ ಅಂದುಕೊಂಡಂಥ ಒಂದು ಕನಸುಗಳದಾವಲ್ಲ, ಅವರಿಗೆ ಒಂದು ಬೆಂಬಲವಾಗಿ ಮುಂಬರುವ ಪರೀಕ್ಷೆಗಳಿಗೆ ಏನು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರ್ಬೋದು, ಎಲ್ಲ ಥರ ವ್ಯವಸ್ಥೆ ಮಾಡಿದ್ದೀವಿ. ವಿಶೇಷವಾಗಿ ಏನಂದರೆ, ರೈತರು ನೀವೇ ನಾವು ಒಂದು ಕಾರ್ಯ ಮಾಡತ್ತೀವಲ್ಲ, ಭಗವಂತ ಕೊಟ್ಟಂತ ಒಂದು ಆಶೀರ್ವಾದದಿಂದ ಏನು ಕಾರ್ಯ ಮಾಡ್ತಾ ಇದೀವಲ್ಲ, ಆ ಕಾರ್ಯವನ್ನು ನಾವು ರೈತರಿಗೆ ಅನುಕೂಲ ಮಾಡ್ತಾ ಇದ್ದೀವಿ. ಆ ಭಗವಂತನ ಒಂದು ಆಶೀರ್ವಾದದಿಂದ ಬೋರ್ವೆಲ್ ಪಾಯಿಂಟ್ ಕೂಡ ನಾವು ಮಾಡ್ತಾ ಇರೋದು. ಅಲ್ಲಿ ಕೊಟ್ಟಂತ ಏನೋ ಒಂದು ದನಹ ಒಂದು ಸಹಾಯ ಇದೆಯಲ್ಲ, ಅದು ಆ ದುಡ್ಡನ್ನು ಆ ದುಡ್ಡು ಕೆಲವು ಜನ ಎಷ್ಟು ಜನ ತಗೋತಾರೆ ಅಂತ ಕೇಳ್ತಿದ್ರು. ಆ ದುಡ್ಡು ನಾವು ಎಲ್ಲೂ ವೇಸ್ಟ್ ಮಾಡ್ತಾ ಇದ್ದಿಲ್ಲ. ನಮ್ಮ ಶಿಕ್ಷಣ ಸಂಸ್ಥೆಗೆ ಹಾಕ್ತಾ ಇರೋದು ದುಡ್ಡು ವೆಚ್ಚ ಮಾಡಿ. ಇಲ್ಲಿ ಗೋಕಾಕ್ ಅಂದ್ರೆ ನೋಡಿ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಗ್ರಾಮೀಣ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ, ಸೌಲಭ್ಯಗಳದಾವ ಎಲ್ಲಾ ರೀತಿ ಇದೆ. ಕೋಚಿಂಗ್ ಸೆಂಟರ್ಗಳು ಯಾವುದೇ ರೀತಿ ಅಂದುಕೊಂಡಂತ ಕೋಚಿಂಗ್ ಸೆಂಟರ್ ಆಗಿರ್ಬೋದು, ಕ್ವಾಲಿಟಿ ಯಾವುದೇ ಇದ್ದಿರ್ಕಿಲ್ಲ. ಹೆಚ್ಚಿನ ಒಂದು ದುಡ್ಡು ಕೊಟ್ಟು ಬೆಂಗಳೂರು, ಧಾರವಾಡ, ವಿಜಯಪುರ ಆಗಿರ್ಬೋದು, ಇನ್ನಿತರ ಆ ಸ್ಥಳಗಳಿಂದ ಟೀಚರ್ಸ್ ಕೂಡ ಸ ಕರ್ನಾಟಕ ಸಂಪನ್ಮೂಲ ವ್ಯಕ್ತಿಗಳಂತ ಟೀಚರ್ಸ್ ನಮ್ಮ ಸಂಸ್ಥೆಗೆ ಕರೆಸಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ನಾವೊಂದು ಪೊಲೀಸ್ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಎಸ್ ಡಿ ಆಗಿರ್ಬೋದು, ಆರ್ಮಿ ಆಗಿರ್ಬೋದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಇನ್ನಿತರ ಏನು ಜಾಬ್ಗಳದಲ್ಲ ಅದನ್ನು ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ವಿಶೇಷವಾಗಿ ರೈತರು ನೋಡಿ, ನೀವು ಎಲ್ಲೆಲ್ಲಿ ದೂರ ಹೋಗಿ ನಮ್ಮ ಮಕ್ಕಳನ್ನ ಕಳಿಸ್ತಾ ಇರ್ತಾರ, ಎಷ್ಟೋ ಎಜುಕೇಶನ್ ಮುಗಿಸಿರ್ತಾರ, ಡಿಗ್ರಿ ಮುಗಿಸಿರ್ತಾರ, ಮನೆಯಲ್ಲಿ ಬಿಡಿಸ್ಬಿಡ್ತೀರಾ, ಹೆಣ್ಮಕ್ಳು ಹೋಗಕ್ಕಾಗಂಗಿಲ್ಲ. ನೋಡಿ, ಮನೆ ಇಲ್ಲೇ ಗೋಕಾಕದಲ್ಲಿ ಎಲ್ಲಾ ರೀತಿ ನಾವು ಶಿಕ್ಷಕರೊಂದಿಗೆ ನಾವು ಬೋಧನೆಯನ್ನು ಪಾಠ ಮಾಡ್ತಾ ಇದ್ದೀವಿ. ದೂರ ಹೋಗಿ ವೆಚ್ಚ ಮಾಡೋಕ್ಕಿಂತ ಮನೆ ಊಟ ಆಗಿರ್ಬೋದು, ತಂದೆ ತಾಯಿ ಜೊತೆಗೆ ಇದ್ಕೊಂಡಾಗಿರ್ಬೋದು, ನಿಮ್ಮ ಮಕ್ಕಳು ನಿಮ್ಮ ಮುಂದೆ ಇರ್ತಾರೆ. ಅದಕ್ಕೆ ನಮ್ಮ ಸಂಸ್ಥೆ ಕಳಿಸು. ಮುಂಜಾನೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ನಮ್ಮ ಕ್ಲಾಸ್ ನಡೀತಾವೆ. ಅದ್ರ ಜೊತೆಗೆ ಟೆಂತ್ ಟ್ಯೂಷನ್ ಕ್ಲಾಸ್ ಕೂಡ ನಡೆಸ್ತೀವಿ. ಬೇಸಿಗೆ ಟೈಮ್ದಲ್ಲಿ ಕೂಡ eight nine tenth vacation class ಆಗಿರ್ಬೋದು, ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಎಲ್ಲಾ ಥರ ಕ್ಲಾಸ್ ಮಾಡ್ತಾ ಇದ್ದೀವಿ. ಮುಂಬರುವಲ್ಲಿ ಕೂಡ ಇದು ಬ್ಯಾಚ್ ಕೂಡ ಇನ್ನೊಂದು ಹತ್ತು ದಿನ ಅದರ ಬ್ಯಾಚ್ ಮುಗೀತು. ನೆಕ್ಸ್ಟು ಬರುವ ಅಕ್ಟೋಬರ್ ಹತ್ತರಿಂದ ಹೊಸ ಬ್ಯಾಚ್ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವಾಗ ಜಸ್ಟ್ ನೀವು ನೋಡ್ತಾ ಇರ್ಬೋದು ನ್ಯೂಸಲ್ಲಿ, ಒಳ ಮೀಸಲಾತಿ ಮುಗಿದ ಮೇಲೆ ಏನು ಕಾಲ್ಫಾರ್ಮ್ ಕಟ್ಟೆ ಅಂದ್ರು, ಇನ್ನೇನು ಕೆಲವ ತಿಂಗ್ ಕೆಲವೇ ತಿಂಗಳಲ್ಲಿ ಕೂಡ ಜಾಬ್ ಕರೀತಾ ಇದ್ದಾರೆ. P C P S I S D F D ಆಗಿರ್ಬೋದು, ರಾಜ್ಯ ಸರ್ಕಾರದ ಹಲವಾರು ಹುದ್ದೆಗಳಿಗೆ ಜಾಬ್ಗಳ ಸೀಟ್ ಅತಿ ಹೆಚ್ಚು ಇದಾವ. ಅವುಗಳಿಗೆ ಏನು ಕನಸಿಟ್ಕೊಂಡು ಕೂತಿರಲ್ಲ, ಅವಕಾಶಗಳಿದ್ದಾಗ ನಾವು ಸದುಪಯೋಗ ಪಡೆದುಕೊಳ್ಬೇಕಾಗ್ತದ. ಅದಕ್ಕೆ ಇನ್ನೂ ಜಾಬ್ ಕರೆದು ಎರಡು ಮೂರು ನಾಲ್ಕು ತಿಂಗಳು ಆಗ್ಬೋದು. ಆದ್ರೆ ಮುಂಚಿತವಾಗಿ ನೀವು ಸ್ಟಡಿ ಮಾಡಬೇಕು. ಯಾವುದೇ ವ್ಯಕ್ತಿ ಆಗಿರ್ಬೋದು, ನೀವೇನಾದ್ರೂ ಕ್ಲಾಸ್ ಮಾಡ್ಬೇಕಾದ್ರೆ ನೀವು ಕ್ಲಾಸ್ ತರಬೇತಿ ತಗೊಂಡು ಹಿಂದೆ ಗುರು ಇದ್ರೆ ಮಾತ್ರ ಮುಂದೆ ಗುರಿ ಸಾಗ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಕೂಡ ನೀವೇನು ಅಂದುಕೊಂಡಂತ ಏನು ಜಾಬ್ಗಳು ಕನಸುದಲ್ಲ, ನಿಮ್ಮ ಮಕ್ಕಳಿದಾರ, ನಿಮ್ಮ ಸಿಸ್ಟರು ಬ್ರದರ್ಸ್ ಆಗಿರ್ಬೋದು, ನಿಮ್ಮ ಸ್ನೇಹಿತರು, ನಿಮ್ದು ಯಾರೇ ಇರಲಿ, ನಿಮ್ಮ ಸುತ್ತಮುತ್ತಲ ಇರುವಂತ ಎಲ್ಲಾ ವಿದ್ಯಾರ್ಥಿಗಳನ್ನು ನಮ್ಮ ಸಂಸ್ಥೆಗೆ ಕಳಿಸ್ಕೊಡ್ರಿ. ಯಾಕಂದ್ರೆ ಇಲ್ಲಿ ಆ, ಅತಿ ಕಮ್ಮಿ ಫೀ ಇದೆ. ನಾವು ಅತಿ ಏನು ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದ್ದೀವಿ. ಆಲ್ಮೋಸ್ಟ್ ಡೆಮೋ ಕ್ಲಾಸಸ್ ನೀವು ಬಂದು ನೋಡ್ಕೋಬಹುದು. P C P S I ಏನದಲ್ಲ, ಮುಂಬರುವ ದಿನದಲ್ಲಿ ನಾವು ಆರಂಭ ಮಾಡ್ತಾ ಇದ್ದೀವಿ. ನೀವು ಆಲ್ಮೋಸ್ಟ್ ನಿಮ್ಮ ಮಕ್ಕಳನ್ನು ನಮ್ಮ ಸಂಸ್ಥೆ ಕಳಿಸ್ಕೊಡಿ. ಇದು ನಮ್ಮ ಸಂಸ್ಥೆ ಶ್ರೀ ಬಸವಣ್ಣ ಆಗಿರ್ಬೋದು, ಸಿದ್ದೇಶ್ವರ ಅಪ್ಪಾಜಿ ಆಗಿರ್ಬೋದು, ಭಗವಂತನ ಕೃಪೆಯಿಂದ ನಿಮ್ಮ ಆಶೀರ್ವಾದದಿಂದ ಇದು ಭಗವಂತನ ಇಚ್ಛೆಯಂತೆ ಕೆಲಸ ಕಾರ್ಯಗಳು ನಾವು ಮುಂದುವರಿಸ್ತಾ ಇದ್ದೀವಿ. ಯಾವುದೇ ರೀತಿ ನಾವು ಅನ್ಯ ಮಾರ್ಗಗಳಿಲ್ಲ. ಏನಿದೆ ಸರಸ್ವತಿ ತಾಯಿ ಒಂದು ಆಶೀರ್ವಾದದಿಂದ ಮಕ್ಕಳಿಗೆ ಕರೆಕ್ಟಾಗಿ ನಾವು ವಿದ್ಯಾದಾನ ಮಾಡ್ಬೇಕಂತ ಅಂದ್ಕೊಂಡು ಈ ತರ ವ್ಯವಸ್ಥೆ ಮಾಡಿದೀವಿ. ಈ ಮುಂಬರುವದಲ್ಲಿ ನಾನು ಬೋರ್ ಪಾಯಿಂಟ್ ಕೂಡ ಮಾಡಕ್ ಬರ್ತೀನಿ ಎಲ್ಲ ಕಡೆ. ನಾನು ನೋಡಿ ಕೆಲವು ಜನ ಇಷ್ಟು ದುಡ್ಡು ಯಾಕೆ ತಗೋತೀರ ಅಂತ ಕೇಳ್ತಿದ್ರು. ನೋಡಿ, ನಮ್ದು ಆ ದುಡ್ಡು ತಗೊಂಡು ನಾನು ಎಲ್ಲೂ ವೇಸ್ಟ್ ಮಾಡಿಲ್ಲ. ನಾನು ಕರೆಕ್ಟಾಗಿ ಪ್ರಾಪರ್ಟಾಗಿ ವರ್ಕ್ ಮಾಡ್ತೀನಿ. ಆ ದುಡ್ಡು ಅಂತಂದು ನಾನು ಏನು ಸಂಸ್ಥೆಗೆ ನಾನು ಹಣ ಹಾಕ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ನಿಮ್ಮ ವಿದ್ಯಾರ್ಥಿಗಳನ್ನು ನಮ್ಮ ಸಂಸ್ಥೆಗೆ ಕಳಿಸ್ಕೊಡಿ. ನಿಮ್ಮ ಜನರ ಸಿಸ್ಟರ್ ಬ್ರದರ್ಸ್ ಇರ್ತಾರ, ಅವ್ರ ಏನೋ ಕನಸು ಇರ್ತದ, ನೀವೇನಾಗಲ್ಲ ವಿಜಾಪುರ ಧಾರವಾಡಕ್ಕೂ ಕಳ್ಸಕ್ಕಾಗಂಗಿಲ್ಲ, ಅದಕ್ಕೆ ಬಿಡಿಸ್ಬಿಡ್ತೀರ. ಪಾಪ ಏನೋ ಕನಸು ಇರ್ತಾವ, ನಾಲೆಜ್ ಇರ್ತದ, ಅವ್ರ ಸಪೋರ್ಟ್ ಬೇಕಾಗಿರ್ತದ. ಅದಕ್ಕೆ ಇಲ್ಲೇ ನೋಡಿ, ನೀವು ಸುತ್ತಮುತ್ತ ಹಳ್ಳಿ ಇದ್ರು ಕೂಡ ಇಲ್ಲೇ ಬರ್ಬೋದು, ಬೇಗ ಬಸ್ ವ್ಯವಸ್ಥೆ ಇದೆ. ಅದೇ ರೀತಿ ಕೂಡ ಸಿದ್ದರಾಮಯ್ಯ ಅವರಿಗೆ ನಾವೊಂದು ನಮಸ್ಕಾರ ಹೇಳ್ಬೇಕು. ಈಗಿನ ಹೆಣ್ಮಕ್ಳಿಗೆ ಎಲ್ಲಾ ತರ ತೊಂದರೆ ಇರುವಾಗ ಬಸ್ ಒಂದು ಫ್ರೀ ಮಾಡಿದ್ದಾರೆ, ಅದೊಂದು ಕೂಡ ಒಂದು ದುಡ್ಡು ಉಳಿತಾಯ ಆಗ್ತಾ ಇರ್ಬೋದು. ಆ ರೀತಿ ಇನ್ನೂ ಹಲವಾರು ಸೌಲಭ್ಯಗಳು ಸರ್ಕಾರದವರು ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ನನ್ನಿಂದ ಎಷ್ಟಾಗುತ್ತೆ ಒಂದು ಅಳಿಲು ಸೇವೆ ಏನಾದ ಸಮಾಜಕ್ಕೆ ಈ ಸಂಸ್ಥೆಯಿಂದ ನಾನು ನೀಡ್ತಾ ಇದ್ದೀನಿ. ಮುಂಬರುವ ದಿನದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಈ ಸಂಸ್ಥೆ ಬೆಳಲಿ. ಇಲ್ಲಿ ಒಂದು ಸಂಸ್ಥೆ ಬೆಳವಣಿಗೆ ಕಾರಣ ನನ್ನ ಆತ್ಮೀಯ ರೈತರು, ರೈತರನ್ನು ದೇವರೆಂದು ನಾನು ತಿಳಿದುಕೊಂಡು ನನ್ನ ಕೆಲಸ ಕಾರ್ಯ ಮುಂದುವರಿಸ್ತಾ ಇದ್ದೀನಿ. ನಿಮ್ಮ ಆಶೀರ್ವಾದ ಸದಾಕಾಲ ಇರಲಿ. ಮುಂಬರುವುದರಲ್ಲಿ ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.